ಗೌತಮ್, ನೀನಾ? ಯಾಕೆ ಬಂದೆ? ಅನ್ವಿತಾ ಮುಜುಗರ ಹತಾಶೆಯಿಂದ ಅವನ ಮುಖ ನೋಡಿದ್ಲು. ಇವತ್ತು ನೀವಿಬ್ರು ಅನ್ವಿತಾನ ಹೇಗೆ ಅವಮಾನ ಮಾಡಿದ್ರೋ ನಿಮ್ಗೂ ಅದೇ ರೀತಿ ಅವಮಾನ ಆಗತ್ತೆ, ನೋಡ್ತಾ ಇರಿ, ಇದು ಈ ಗೌತಮ್ ಶಪಥ ಅಂತ ಮನ್ಸಲ್ಲಿ ಹೇಳ್ಕೊಂಡು ಅನ್ವಿತಾ ಕೈ ಹಿಡಿದು ಅಲ್ಲಿಂದ ಕರ್ಕೊಂಡು ಹೋದ. ಏನಾಯ್ತು ಅನ್ವಿತಾ, ಆಯಿ ಯಾಕೆ ಹಾಗೆ ಮಾಡಿದ್ರು? ಆ ಮಾತು ಕೇಳಿ ಅನ್ವಿತಾ ಬಿಕ್ಕಿ ಬಿಕ್ಕಿ ಅಳಕ್ ಶುರು ಮಾಡಿದ್ಲು. ಆಯಿ ಹೀಗೆ ಮಾಡ್ತಾರೆ ಅಂದ್ಕೊಂಡಿರ್ಲಿಲ್ಲ ಗೌತಮ್. ನಾನು ಮಾಡಿರೋ ಡಿಸೈನ್ಸ್ನ ಅವರು ನಿರಂಜನ್ಗೆ ಕೊಟ್ಟಿದ್ದಾರೆ. ಪ್ರಿನ್ಸ್ ಗ್ರೂಪ್ ಸೆಲೆಕ್ಟ್ ಮಾಡಿರೋದೆಲ್ಲ ನನ್ನ ಡಿಸೈನ್ಸ್ಗಳು, ಆದ್ರೆ ಆ ಡಿಸೈನ್ಸ್ಗೆ ನಿರಂಜನ್ ಹೆಸರು ಕೊಟ್ಟಿದ್ದಾರೆ. ಅವನ್ ಸಿಗ್ನೇಚರ್ ಇದೆ ಗೊತ್ತಾ? ಯಾಕೆ ಹಿಂಗೆ ಮಾಡಿದ್ರಿ ಅಂತ ಕೇಳಿದ್ದಕ್ಕೆ ಆಯಿ ನಿರಂಜನ್ ಇಬ್ರು ನನ್ನೇ ಬ್ಲ್ಯಾಕ್ ಮೇಲ್ ಮಾಡಿದ್ರು. ನನ್ನ ಆಯಿ ಇಷ್ಟೊಂದು ಚೀಪಾಗಿ ನಡ್ಸ್ಕೋತಾರೆ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಗೌತಮ್ ಶಾಕ್ ಆದ. ವಾಟ್? ಆಯಿ? ಇದರಲ್ಲಿ ಆಯಿ ಕೈವಾಡ ಇದೆಯಾ? ಛೇ, ಆಯಿ ಪ್ರೊಟೆಕ್ಷನ್ನಲ್ಲೇ ನಿರಂಜನ್ ತಪ್ಪು ಮಾಡ್ತಿರೋದು. ತಮ್ಮ ಮೊಮ್ಮಕ್ಕಳಲ್ಲೇ ಇಷ್ಟೊಂದು ಭೇದ ಭಾವ ಮಾಡೋರ್ನ ನಾನೆಲ್ಲೂ ನೋಡಿಲ್ಲ. ಗೌತಮ್ಗೆ ಸಖತ್ ಕೋಪ ಬಂದಿತ್ತು. ಅವನು ಕೂಡಲೇ ಪ್ರಿನ್ಸ್ ಗ್ರೂಪ್ಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದ. ಆದರೆ ನೆಕ್ಸ್ಟ್ ಮೊಮೆಂಟ್ ಅವನು ತನ್ನನ್ನು ತಾನೇ ಕಂಟ್ರೋಲ್ ಮಾಡ್ಕೊಂಡ. ಸ್ವಲ್ಪ ಹೊತ್ತಲ್ಲೇ ಇಬ್ರು ಮನೆಗೆ ಬಂದರು. ಈ ವಿಷಯನ ಅಪ್ಪ ಅಮ್ಮಂಗೆ ಹೇಳಿ ನೋವು ಕೊಡೋದು ಅನ್ವಿತಾಗೂ ಇಷ್ಟ ಇರಲಿಲ್ಲ. ಅವಳು ತನ್ನ ಕಣ್ಣೀರು ಒರೆಸ್ಕೊಂಡು ಗೌತಮ್ ಜೊತೆ ಮನೆಯೊಳಗೆ ಬಂದ್ಲು. ಗೌತಮ್, ಯಾವುದೇ ಕಾರಣಕ್ಕೂ ಡ್ಯಾಡ್ಗಾಗ್ಲಿ ಅಮ್ಮಂಗಾಗ್ಲಿ ಏನೂ ಹೇಳಕ್ ಹೋಗ್ಬೇಡ. ಡೀಪಾಗಿ ಉಸಿರಾಳ್ಕೊಂಡ ಗೌತಮ್, ಸರಿ ಅನ್ವಿ, ನಾನು ಸ್ವಲ್ಪ ಹೊತ್ತು ಒಂಟಿಯಾಗಿರ್ಬೇಕು ಗೌತಮ್, ನೀನು ಬೇರೆನಾದ್ರೂ ಕೆಲಸ ಇದ್ರೆ ಮಾಡ್ಕೋ ಅಂದವಳು ರೂಮಿಗೆ ಹೊರಟೋದ್ಲು. ಅವಳ ಕೆಂಪಾದ ಕಣ್ಣು ನೋಡಿದ ಮೇಲೆ ಗೌತಮ್ ತನ್ನ ಪಾಡಿಗೆ ತಾನು ಕಿಚನ್ಗೆ ಹೊರಟ. ಯಾರೂ ಇಲ್ದಿರೋದು ಕನ್ಫರ್ಮ್ ಮಾಡಿಕೊಂಡು ಭಾರ್ಗವ್ ಕುಲಕರ್ಣಿ ನಂಬರ್ ಕಾಲ್ ಮಾಡ್ದ. ಹಲೋ ಚಿಕ್ಕದೊರೆ, ನೀವು ನನ್ನನ್ನು ನೆನ್ಸ್ಕೊಂಡಿದ್ದೀರಾ ಅಂದ್ರೆ ಆಶ್ಚರ್ಯ ಆಗ್ತಿದೆ, ಹೇಳಿ. ಗೌತಮ್ ಗಂಭೀರವಾಗಿ, ಮಿಸ್ಟರ್ ಭಾರ್ಗವ್, ಇವತ್ತು ರಾಜ್ಗುರು ಕಂಪನಿಯ ಚೇರ್ಮನ್ ಗಾಯತ್ರಿ ದೇವಿ ಜೊತೆ ಒಂದು ಪ್ರಾಜೆಕ್ಟ್ ಮೀಟಿಂಗ್ ಇತ್ತಾ? ಎಸ್ ಸರ್, ನಾನು ಈಗಷ್ಟೇ ಆ ಕಂಪ್ನಿಗೆ ಹೋಗಿ ಬಂದೆ. ನಮ್ಮ ಹೊಸ ಶಾಪಿಂಗ್ ಮಾಲ್ ಇದೆಯಲ್ಲ, ಆ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಒಂದು ಮೀಟಿಂಗ್ ಇತ್ತು. ಇನ್ನೊಂದು ಎಕ್ಸೈಟಿಂಗ್ ವಿಷಯ ಅಂದ್ರೆ ಅವ್ರ ಫ್ಯಾಮಿಲಿಲಿ ನಿರಂಜನ್ ರಾಜ್ಗುರು ಅಂತ ಒಬ್ಬರಿದ್ದಾರೆ ಸರ್. ಏನು ಅಮೇಸಿಂಗ್ ಡಿಸೈನರ್. ಅವ್ರು ಮಾಡಿರೋ ಡಿಸೈನ್ಸ್ನೆಲ್ಲ ನಾನು ಅಪ್ರೂವ್ ಮಾಡಿದ್ದೀನಿ. ಪರ್ಫೆಕ್ಟ್ ಆಗಿ ಹೇಳಿ ಮಾಡಿಸಿರೋ ಡಿಸೈನ್ಸ್. ನಾವು ಅದನ್ನ ಅಪ್ಲೈ ಮಾಡಿದ್ರೆ ಬೆಂಗಳೂರಲ್ಲಿ ಪ್ರಿನ್ಸ್ ಗ್ರೂಪ್ ಕನ್ಸ್ಟ್ರಕ್ಟ್ ಮಾಡೋ ಮಾಲ್ ಯುನೀಕ್ ಆಗಿರುತ್ತೆ, ಸೆನ್ಸೇಷನಲ್ ಆಗಿರುತ್ತೆ. ಭಾರ್ಗವ್ ನಗ್ತಾ ಎಲ್ಲ ವಿಷಯನೂ ಎಕ್ಸ್ಪ್ಲೇನ್ ಮಾಡ್ತಿದ್ದ. ಆದ್ರೆ ಗೌತಮ್ ಮುಖ ತುಂಬಾ ಗಂಭೀರವಾಗಿತ್ತು. ದೊರೆ, ಏನಾಯ್ತು? ನಾ ಏನಾದ್ರೂ ತಪ್ಪು ಮಾಡಿದ್ನಾ? ಮಿಸ್ಟರ್ ಭಾರ್ಗವ್, ಪ್ರಿನ್ಸ್ ಗ್ರೂಪ್ ಜವಾಬ್ದಾರಿನ ಹೊತ್ಕೊಳ್ಳೋದು ಸುಲಭ ಅಲ್ಲ. ನಾನು ಪ್ರತಿ ಕೆಲಸದಲ್ಲೂ ಪರ್ಫೆಕ್ಷನ್ ಬಯಸ್ತೀನಿ. ಈ ಅಸಡ್ಡೆನ ನಾನು ಸಹಿಸಲ್ಲ. ನೆನ್ಪಿರ್ಲಿ, ಆ ಡಿಸೈನ್ಸ್ ನಿರಂಜನ್ ರಾಜ್ಗುರು ಮಾಡಿದ್ದಲ್ಲ, ಅನ್ವಿತಾ ಸಿಂಹಾದ್ರಿ ಮಾಡಿರೋದು. I mean, ನನ್ನ ವೈಫ್ ಮಾಡಿರೋದು. ಅವನ ಮಾತು ಕೇಳಿ ಭಾರ್ಗವ್ ಆತಂಕದಲ್ಲಿ, ಚಿಕ್ಕದೊರೆ, ಈ ಈ ವಿಷಯ ನನಗೆ ಗೊತ್ತಿರಲಿಲ್ಲ, ಸಾರಿ ದೊರೆ, ಬಟ್ don't worry, ನಾನು ಈಗಲೇ ಅವ್ರ ಜೊತೆ ಮಾತಾಡ್ತೀನಿ. ಗೌತಮ್ ಸಿಟ್ಟಲ್ಲಿ ಕಿರ್ಚೋ ಥರ, ಗಾಯತ್ರಿ ದೇವಿ ಮತ್ತೆ ಆ ನಿರಂಜನ್ ಕಾರಣದಿಂದ ನನ್ನ ಹೆಂಡತಿ ಕಣ್ಣೀರ್ ಹಾಕ್ತಿದ್ದಾಳೆ. ರಾಜ್ಕುಮಾರಂಗೆ ತನ್ನ ಹೆಂಡತಿ ಕಣ್ಣೀರ್ನೇ ಒರ್ಸಕ್ಕಾಗ್ದಿದ್ರೆ ಹೇಗೆ? ಗಾಯತ್ರಿ ದೇವಿ ನಿರಂಜನ್ ಬಿಟ್ಟು ಇವತ್ತು ಅನ್ವಿತಾಗಿ ಯಾರು ಯಾರು ಅವಮಾನ ಮಾಡಿದರೋ ಪ್ರತಿಯೊಂದು ಡೀಟೇಲ್ಸ್ ಚೆಕ್ ಮಾಡಿ ಭಾರ್ಗವ್, ನಾಳೆನ ಅವ್ರಿಗೆಲ್ಲ ಸರಿಯಾದ ಉತ್ತರ ಕೊಡಬೇಕು. Bhargav hesitantly, of course sir, ನಾನು ಆ ಜನರನ್ನ ಸುಮ್ಮನೆ ಬಿಡಲ್ಲ, ಎಲ್ರಿಗೂ ಸರಿಯಾಗಿ ಪಾಠ ಕಲಿಸ್ತೀನಿ. ಈ ವಿಷಯನೆಲ್ಲ ಸರಿಯಾಗಿ ತಿಳ್ಕೊಳ್ಳಿ. ನಾನು ನಾಳೆ ಬೆಳಿಗ್ಗೆ ನಿಮಗೆ ಫೋನ್ ಮಾಡ್ತೀನಿ. ನಿಮ್ಮ ಆಜ್ಞೆ ಚಿಕ್ಕದೊರೆ. ಮಾತು ಮುಗಿಸಿದ ಭಾರ್ಗವ್ ಫೋನ್ ಕಟ್ ಮಾಡಿ ವಿಂಡೋ ಆಚೆ ನೋಡೋಕೆ ಶುರು ಮಾಡ್ದ. ಅವನ ಫೋನ್ ರಿಂಗ್ ಆಯಿತು. ಆ ಕಡೆಯಿಂದ ಭಾರ್ಗವ್ ಮಾತಾಡ್ತಿದ್ದ. ಅವನು ಕಾಲ್ ರಿಸೀವ್ ಮಾಡಿ ಅನ್ವಿತಾ ಕಡೆನೇ ನೋಡ್ತಿದ್ದ. ಭಾರ್ಗವ್ ಕಾನ್ಫಿಡೆನ್ಸಲ್ಲಿ, ಸರ್ ನಾನು ಆಫೀಸ್ಗೆ ಬಂದಿದ್ದೀನಿ, ನೀವು ಹೇಳಿದ ಡ್ರಾಮಾನ ಈಗ ಸ್ಟಾರ್ಟ್ ಮಾಡ್ತೀನಿ. ಡನ್ ಮಿಸ್ಟರ್ ಭಾರ್ಗವ್, ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಯಾರಿಗೂ ಅನುಮಾನ ಬರಬಾರ್ದು. ಭಾರ್ಗವ್ ಕಾನ್ಫಿಡೆನ್ಸಿಂದ, ಆಫ್ಕೋರ್ಸ್ ಸರ್, ನಾನು ತುಂಬಾ ಸೇಫ್ ಗೇಮ್ ಪ್ಲೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಅನುಮಾನ ಬರಲ್ಲ. ಗೌತಮ್ ಡೆವಿಲಿಶ್ ಸ್ಮೈಲ್ ಮಾಡಿ, ಗುಡ್ ಭಾರ್ಗವ್ ಅಂದವನು ಫೋನ್ ಕಟ್ ಮಾಡ್ದ. ಅನ್ವಿತಾ ಏನೋ ಹೇಳಬೇಕು ಅಂದ್ಕೊಂಡಿದ್ಲು. ಅಷ್ಟರಲ್ಲಿ ಎದುರುಗಡೆ ನಿರಂಜನ್ ಬರೋದು ಕಾಣಿಸ್ತು. ಅನ್ವಿತಾ ನೋಡಿ ದೊಡ್ಡದಾಗಿ ನಗಕ್ಕೆ ಶುರು ಮಾಡ್ದ. ಅನ್ವಿತಾ ಅವಮಾನದಲ್ಲಿ ತಲೆ ತಗ್ಸಿದ್ಲು. <laughs> Anyway my sister, thanks for beautiful designs. ಆಮೇಲೆ ವ್ಯಂಗ್ಯವಾಗಿ ನಕ್ಕು ಆಫೀಸ್ ಒಳಗೆ ನೋಡ್ದ. ಇವತ್ತು ನಿರಂಜನ್ ಕಾಂಟ್ರಾಕ್ಟ್ ಪೇಪರ್ಸ್ಗೆ ಸಿಗ್ನೇಚರ್ ಹಾಕೊಂಡಿದ್ದ. ಗಾಯತ್ರಿ ದೇವಿನೂ ತುಂಬಾ ಸಂತೋಷವಾಗಿದ್ಲು. ಅದೇ ಹೊತ್ತಿಗೆ ಭಾರ್ಗವ್ನ ಅಸಿಸ್ಟೆಂಟ್ ಡೋರ್ ಪುಷ್ ಮಾಡಿ ಕಾನ್ಫರೆನ್ಸ್ ಹಾಲ್ಗೆ ಬಂದ. ಜಾಸ್ತಿ ಏನು ಮಾತಾಡದೆ ಟೇಬಲ್ ಮೇಲಿದ್ದ ಡಿಸೈನ್ಸ್ನೆಲ್ಲ ಚೆಕ್ ಮಾಡ್ತಿದ್ದ. ಕೊನೆಗೆ ಆ ಫೈಲ್ಸ್ನ ಟೇಬಲ್ ಮೇಲಿಟ್ಟು ಚೇರ್ ಎಳ್ಕೊಂಡು ಕುತ್ಕೊಂಡ. ಗಾಯತ್ರಿ ದೇವಿಗೇನೂ ಅರ್ಥ ಆಗಲಿಲ್ಲ. ಮಿಸ್ಟರ್ ಭಾರ್ಗವ್ ಅವರು ಬರ್ತಾ ಇಲ್ವಾ? ಅವ್ರ ಪರವಾಗಿ ನೀವೇ ಕಾಂಟ್ರಾಕ್ಟ್ಗೆ ಸಿಗ್ನೇಚರ್ ಮಾಡ್ತೀರಾ? ಆ ಅಸಿಸ್ಟೆಂಟ್ ಗಂಭೀರವಾಗಿ, ಸಿ ನಾನಿಲ್ಲಿ ಯಾವ ಅಗ್ರಿಮೆಂಟ್ಗೂ ಬಂದಿಲ್ಲ. Actually Prince group mister Niranjan ಅವ್ರ ಜೊತೆಗೆ ವರ್ಕ್ ಮಾಡಲ್ಲ ಅಂತ ಹೇಳಕ್ ಬಂದಿದ್ದೀನಿ. ಅಸಿಸ್ಟೆಂಟ್ ಮಾತು ಕೇಳಿ ನಿರಂಜನ್ ಮತ್ತೆ ಗಾಯತ್ರಿ ದೇವಿ ಇಬ್ರು ಶಾಕಲ್ಲಿ ಒಬ್ರನ್ನೊಬ್ರು ನೋಡ್ಕೊಂಡ್ರು. ಅನ್ವಿತಾಗೂ ಅಷ್ಟೇ ಶಾಕ್ ಆಗಿತ್ತು. ಗಾಯತ್ರಿ ದೇವಿ ಗಾಬ್ರಿಲಿ, ಸರ್ ನಿಮ್ಗೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಇವತ್ತು ನಿರಂಜನ್ ಜೊತೆಗೆ ನಿಮ್ಮ ಕಂಪ್ನಿ ಸಿಗ್ನೇಚರ್ ಮಾಡಬೇಕಿತ್ತು. ಅಸಿಸ್ಟೆಂಟ್ ಗಂಭೀರವಾಗಿ, ನೋ ನೋ, ನಾನು ಮಿಸ್ಟೇಕ್ ಮಾಡ್ಕೊಂಡಿಲ್ಲ, ಇದು ಪ್ರೆಸಿಡೆಂಟ್ ಆರ್ಡರ್. ನಿರಂಜನ್ ಮುಖ ಕೋಪದಲ್ಲಿ ಕೆಂಪಗಾಗಿತ್ತು. ಅವನಿಗೆ ಪೇಷನ್ಸ್ ಇರಲಿಲ್ಲ. ಕೂಡಲೇ ಚೇರಿಂದ ಎದ್ದು, ವಾಟ್, ಇದು ಇದು ಪ್ರೆಸಿಡೆಂಟ್ ಆರ್ಡ್ರಾ ಅಥವಾ ನೀವೇ ಕಥೆ ಕಟ್ಟಿ ಮಾತಾಡ್ತಿದ್ದೀರಾ? ನಾನೀಗಲೇ ಮಿಸ್ಟರ್ ಭಾರ್ಗವ್ ಅವ್ರ ಜೊತೆ ಮಾತಾಡಬೇಕು. ಗಾಯತ್ರಿ ದೇವಿ ಕೋಪದಲ್ಲಿ, ಶಟ್ ಅಪ್ ನಿರಂಜನ್, ಯಾವಾಗ ಏನ್ ಮಾತಾಡಬೇಕು ಅಂತ ಗೊತ್ತಾಗಲ್ವಾ? ತಲೆ ಕೆಟ್ಟಿಲ್ಲ ತಾನೇ? ಗಾಯತ್ರಿ ದೇವಿ ನಿರಂಜನ್ನ ಗದ್ರಿ ಚೇರ್ ಮೇಲೆ ಕೂರಿಸಿದ್ಲು. ಭಾರ್ಗವನ ಅಸಿಸ್ಟೆಂಟ್ ಎಕ್ಸ್ಪ್ರೆಷನ್ ನೋಡಿ ಅವಳಿಗೆ ಸಿಚುವೇಶನ್ ಕಾಂಪ್ಲಿಕೇಟ್ ಆಗ್ತಿದೆ ಅನ್ನೋದು ಅರ್ಥ ಆಯ್ತು.
ಗಾಯತ್ರಿ ದೇವಿ ತುಂಬ ಸಮಾಧಾನವಾಗಿ, ಸಾರಿ, ಆ್ಯಕ್ಚುಲಿ ಈ ನಿರಂಜನ್ಗೆ ಪೇಷನ್ಸ್ ಕಮ್ಮಿ, ಕೆಲವೊಮ್ಮೆ ಓವರ್ ರಿಯಾಕ್ಟ್ ಮಾಡ್ತಾನೆ. ಅವನ ಪರವಾಗಿ ನಾನೇ ಅಪಾಲಜಿ ಕೇಳ್ತೀನಿ, ಏನೂ ಅನ್ಕೋಬೇಡಿ. ಈ ಅಗ್ರಿಮೆಂಟ್ಗೆ ಸಿಗ್ನೇಚರ್ ಹಾಕೋದು ಮಾತ್ರ ಬಾಕಿ ಇತ್ತು, ಆದರೆ ಕೊನೆ ಕ್ಷಣದಲ್ಲಿ ಯಾಕೆ ಈ ಮಾತು? ನಮ್ಮಿಂದ ಏನಾದರೂ ಬೇಸರ ಆಗಿದೆಯಾ? ಅಸಿಸ್ಟೆಂಟ್ ನಿರಂಜನ್ ಕಡೆ ನೋಡಿ, ಅದೆಲ್ಲ ನಂಗೆ ಗೊತ್ತಿಲ್ಲ, ನಮ್ಮ ಬಾಸ್ ಹೇಳಿದ್ದನ್ನಷ್ಟೇ ನಾನು ಹೇಳ್ತಿರೋದು. ಪ್ರಿನ್ಸ್ ಗ್ರೂಪ್ಗೆ ನಿರಂಜನ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಷ್ಟೇ. ಆಗ ನಿರಂಜನ್ ಗಂಭೀರವಾಗಿ, ಬಟ್ ನಿನ್ನೆ ತಾನೇ ನಾನು ಪ್ರೆಸಿಡೆಂಟ್ ಜೊತೆ ಮಾತಾಡಿದ್ದೀನಿ, ಅವರಿಗೆ ನನ್ನ ಡಿಸೈನ್ಸ್ ತುಂಬ ಇಷ್ಟ ಆಗಿತ್ತು, ಆದರೆ ರಾತ್ರಿ ಕಳೆದು ಬೆಳಗಾಗ್ತಿದ್ದಂಗೆ ಅವರು ಇಂಥ ದೊಡ್ಡ ನಿರ್ಧಾರ ತಗೊಂಡಿದ್ದಾರೆ, ಯಾಕೆ ಇಷ್ಟು ದೊಡ್ಡ ಹಾರ್ಶ್ ಡಿಸಿಷನ್ ತಗೊಂಡ್ರು ಅಂತ ನನಗೂ ಗೊತ್ತಾಗಬೇಕು. ಮಿಸ್ಟರ್ ನಿರಂಜನ್, ನಿಜವಾಗ್ಲೂ ನೀವು ಈ ಡಿಸೈನ್ ಮಾಡಿದ್ದೀರಾ? ಹಾಗಿದ್ರೆ ನಿಮ್ಮ ಡಿಸೈನ್ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು ತಾನೇ ಅಂತ ಹೇಳ್ತಾ ಅಸಿಸ್ಟೆಂಟ್ ಟೇಬಲ್ ಮೇಲಿರೋ ಫೈಲ್ ತಗೊಂಡು ಒಂದೊಂದೇ ಪೇಜ್ ಟರ್ನ್ ಮಾಡ್ದ. ನಿರಂಜನ್ ಭಯದಲ್ಲಿ ಹಣೆ ಸವರ್ಕೋತಿದ್ದ. ಅಸಿಸ್ಟೆಂಟ್ ಮಾತು ಮುಂದುವರಿಸಿ, ನಮಗೆ ನಿಮ್ಮ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ನಿರಂಜನ್, ಅದ್ರ ಪ್ರಕಾರ ನಿಮ್ಮ ಸ್ಟಡೀಸ್ ಕೂಡ ಇನ್ಕಂಪ್ಲೀಟ್, ಅರ್ಧದಲ್ಲೇ ಕಾಲೇಜ್ ಬಿಟ್ಬಿಟ್ಟಿದ್ದೀರಾ. ಅಂದಮೇಲೆ ಹೇಗೆ ನಿಮಗೆ ಡಿಸೈನರ್ ಡಿಗ್ರಿ ಸಿಕ್ಕಿದ್ದು? ನೀವು ಆರ್ಕಿಟೆಕ್ಟಾ? ಆ್ಯಂಡ್ ಈ ಕಂಪ್ನಿಗಾಗಿ ನೀವು ಮೊದಲು ಮಾಡಿರೋ ಎಲ್ಲ ಡಿಸೈನ್ಸ್ನು ನಾನು ಚೆಕ್ ಮಾಡಿದ್ದೀವಿ, ಅದರಲ್ಲಿ ಒಂದು ಚೆನ್ನಾಗಿಲ್ಲ. ಆ್ಯಂಡ್ ಆ ಡಿಸೈನ್ಸ್ ನೋಡಿದ್ಮೇಲೆ ನಿಮ್ಗೆ ಈ ಕೆಲಸ ಕೊಡುವಷ್ಟು ಭರವಸೆ ನಮಗೆ ಬರ್ತಿಲ್ಲ. ಬಟ್ ಇಲ್ಲಿವರೆಗೂ ಏನು ನೆಟ್ಗೆ ಡಿಸೈನ್ ಮಾಡದೆ ಸಡನ್ನಾಗಿ ಇಂಥ ಫ್ಯಾಬ್ಯುಲಸ್ ಡಿಸೈನ್ಸ್ನ ಮಾಡೋಕ್ಕೆ ಹೇಗೆ ಸಾಧ್ಯ? Can you explain it? Assistant ಹೇಳಿದ ಕೇಳಿ ನಿರಂಜನ್ ಮತ್ತು ಗಾಯತ್ರಿ ದೇವಿ ಇಬ್ಬರು ನಾಚಿಕೆಯಾಗಿ ತಲೆ ಬಗ್ಸಿ ಒಬ್ರನ್ನೊಬ್ರು ನೋಡ್ಕೊಂಡ್ರು. ಅಸಿಸ್ಟೆಂಟ್ ಕೋಪದಲ್ಲಿ, ನಿಮ್ಮ ಕಂಪ್ನಿಲಿ ನೀವೇ ಲೂಟಿ ಮಾಡ್ತಿದ್ದೀರಾ? ಈ ಡಿಸೈನ್ಸ್ ಕದ್ದಿರೋದೇ ತಾನೇ? ಹಾ, ನೀವು ಮಾಡಿರೋ ಕೆಲಸಕ್ಕೆ ನಿಮ್ಮನ್ನ ಜೈಲಿಗೆ ಹಾಕಿಸ್ಬೋದು ಗೊತ್ತಾ ಅಂದು ಎಲ್ಲರನ್ನು ಒಮ್ಮೆ ನೋಡ್ದವನು ಅಲ್ಲಿಂದ ಹೊರಟೋದ. ಅಸಿಸ್ಟೆಂಟ್ ಹೊರಟೋದ್ಮೇಲೆ ಕಾನ್ಫರೆನ್ಸ್ ಹಾಲಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್ ಇತ್ತು. ಅನ್ವಿತಾ ಅಂತೂ ಇಲ್ಲಿ ನಡೆದಿದ್ದ ಕನ್ಸೋ ನಿಜಾನ ಅಂತ ಗೊತ್ತಾಗದೆ ಕಣ್ಣು ಮಿಟುಕಿಸ್ತಿದ್ಲು. ಸ್ವಲ್ಪೊತ್ತಿಗೆ ಗೌತಮ್ ಹೇಳಿದ ಮಾತುಗಳು ಇನ್ನೂ ಅವಳ ಕಿವಿಲಿ ಇಕೋ ಆಗ್ತಿತ್ತು. ಅನ್ವಿತಾ ಮನ್ಸಲ್ಲೇ, ಗೌತಮ್ ಇದನ್ನೆಲ್ಲ ಗೆಸ್ ಮಾಡಿದ್ನೋ ಅಥವಾ ನಿಜವಾಗ್ಲೂ ಹೀಗೆ ಆಗತ್ತೆ ಅಂತ ಅವನಿಗೆ ಗೊತ್ತಿತ್ತ? ಆದರೆ ಹೇಗೆ ಇಷ್ಟು ಅಕ್ಯುರೇಟ್ ಆಗಿ? ಅನ್ವಿತಾಗೆ ಗೌತಮ್ ಮೇಲೆ ಅನುಮಾನ ಬರುತ್ತಾ? ಗಾಯತ್ರಿ ದೇವಿ ನೆಕ್ಸ್ಟ್ ಹೆಜ್ಜೆ ಏನು? ಗೌತಮ್ ನಿರಂಜನ್ಗೆ ಹೇಗೆ ಬುದ್ಧಿ ಕಲಿಸ್ತಾನೆ? ಅನ್ವಿತಾ ಡಿಸೈನ್ ಡೈರೆಕ್ಟರ್ ಆಗ್ತಾಳಾ? ಉತ್ತರಕ್ಕಾಗಿ ಮುಂದಿನ ಎಪಿಸೋಡ್ನ ಕೇಳಲೇಬೇಕು.
ಈಗಲೇ ಡೌನ್ಲೋಡ್ ಮಾಡಿ ಕೇಳಿ royal varasdara ಕೇವಲ ಪಾಕೆಟ್ ಎಫ್ಎಂನಲ್ಲಿ.